ಗೋಲ್ಡ್ ಕೇಸ್ನಲ್ಲಿ ಪೊಲೀಸ್ ನೆರಳು, ರನ್ಯಾರಾವ್ ಮಲತಂದೆಗೂ ಸ್ಮಗ್ಲಿಂಗ್ ಉರುಳು, ಡಿಆರ್ಐ ತನಿಖೆಯಲ್ಲಿ ಸ್ಫೋಟಕ ತಿರುಳು.
ಇಲ್ಲಿ ಯಾರ್ದು ಐವತ್ತಾರು ರೂಪಾಯಿ ಇಟ್ಟಿರ್ ನೋಡ್ರಿ ಇಲ್ಲಿ ನನ್ ಮುಂದೆ. ಈ ನಮ್ ಪಾರ್ಟಿ ಕೊಡೋದಿತ್ತಂದ್ರೆ ಅಲ್ಲಿ ಶಿವಕುಮಾರ್ ಕೊಡ್ರಿ, ಜಾಸ್ತಿ ಕೊಡ್ರಿ. ಇಲ್ಲಿ ಯಾರ್ದು ಐವತ್ತಾರು ರೂಪಾಯಿ ಇಟ್ಟಿರ್ ನೋಡಿ.
ಖಾಸಗಿ ಕಾರ್ಯಕ್ರಮದಲ್ಲಿ ಐವತ್ತು ರೂಪಾಯಿ ಆಟ, ಡಿಕೆಶಿಗೆ ನೋಟ್ ಕೊಡಿ ಎಂದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆ ಬಗ್ಗೆ ವ್ಯಂಗ್ಯವಾಡಿದ ಡಿಕೆ. ನಲವತ್ತು ಲಕ್ಷಕ್ಕೆ ಕನಿಷ್ಠ ಆರು ಲಕ್ಷ ಕಮಿಷನ್, ಪಾಲಿಕೆ ವಿರುದ್ಧ ಗುತ್ತಿಗೆದಾರರ ಅಲಿಗೇಷನ್, ಕಾಂಟ್ರಾಕ್ಟರ್ ಪತ್ರಕ್ಕೆ ಉತ್ತರಿಸ್ತಾರ ಡಿಸಿಎಂ. ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲಿನ ಹಲ್ಲೆಗೆ ಸಿಟ್ಟು, ಬೆಂಗಳೂರಿನಲ್ಲಿ ವಾಟಾಳ್ ನಾಗರಾಜ್ ಪ್ರೊಟೆಸ್ಟ್, ಎಂಇಎಸ್ ಬಾವುಟಕ್ಕೆ ಬೆಂಕಿ, ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದ ಖಾಕಿ. ಗೋಲ್ಡ್ ಕೇಸ್ನಲ್ಲಿ ಪೊಲೀಸ್ ನೆರಳು, ರನ್ಯಾರಾವ್ ಮಲತಂದೆಗೂ ಸ್ಮಗ್ಲಿಂಗ್ ಉರುಳು, ಡಿಆರ್ಐ ತನಿಖೆಯಲ್ಲಿ ಸ್ಫೋಟಕ ತಿರುಳು.
ಇಲ್ಲಿ ಯಾರ್ದು ಐವತ್ತಾರು ರೂಪಾಯಿ ಇಟ್ಟಿರ್ ನೋಡ್ರಿ ಇಲ್ಲಿ ನನ್ ಮುಂದೆ. ಈ ನಮ್ ಪಾರ್ಟಿ ಕೊಡೋದಿತ್ತಂದ್ರೆ ಅಲ್ಲಿ ಶಿವಕುಮಾರ್ ಕೊಡ್ರಿ, ಜಾಸ್ತಿ ಕೊಡ್ರಿ. ಇಲ್ಲಿ ಯಾರ್ದು ಐವತ್ತಾರು ರೂಪಾಯಿ ಇಟ್ಟಿರ್ ನೋಡಿ.
ಖಾಸಗಿ ಕಾರ್ಯಕ್ರಮದಲ್ಲಿ ಐವತ್ತು ರೂಪಾಯಿ ಆಟ, ಡಿಕೆಶಿಗೆ ನೋಟ್ ಕೊಡಿ ಎಂದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆ ಬಗ್ಗೆ ವ್ಯಂಗ್ಯವಾಡಿದ ಡಿಕೆ. ನಲವತ್ತು ಲಕ್ಷಕ್ಕೆ ಕನಿಷ್ಠ ಆರು ಲಕ್ಷ ಕಮಿಷನ್, ಪಾಲಿಕೆ ವಿರುದ್ಧ ಗುತ್ತಿಗೆದಾರರ ಅಲಿಗೇಷನ್, ಕಾಂಟ್ರಾಕ್ಟರ್ ಪತ್ರಕ್ಕೆ ಉತ್ತರಿಸ್ತಾರ ಡಿಸಿಎಂ. ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲಿನ ಹಲ್ಲೆಗೆ ಸಿಟ್ಟು, ಬೆಂಗಳೂರಿನಲ್ಲಿ ವಾಟಾಳ್ ನಾಗರಾಜ್ ಪ್ರೊಟೆಸ್ಟ್, ಎಂಇಎಸ್ ಬಾವುಟಕ್ಕೆ ಬೆಂಕಿ, ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದ ಖಾಕಿ. ಗೋಲ್ಡ್ ಕೇಸ್ನಲ್ಲಿ ಪೊಲೀಸ್ ನೆರಳು, ರನ್ಯಾರಾವ್ ಮಲತಂದೆಗೂ ಸ್ಮಗ್ಲಿಂಗ್ ಉರುಳು, ಡಿಆರ್ಐ ತನಿಖೆಯಲ್ಲಿ ಸ್ಫೋಟಕ ತಿರುಳು.
ಇಲ್ಲಿ ಯಾರ್ದು ಐವತ್ತಾರು ರೂಪಾಯಿ ಇಟ್ಟಿರ್ ನೋಡ್ರಿ ಇಲ್ಲಿ ನನ್ ಮುಂದೆ. ಈ ನಮ್ ಪಾರ್ಟಿ ಕೊಡೋದಿತ್ತಂದ್ರೆ ಅಲ್ಲಿ ಶಿವಕುಮಾರ್ ಕೊಡ್ರಿ, ಜಾಸ್ತಿ ಕೊಡ್ರಿ. ಇಲ್ಲಿ ಯಾರ್ದು ಐವತ್ತಾರು ರೂಪಾಯಿ ಇಟ್ಟಿರ್ ನೋಡಿ.
ಖಾಸಗಿ ಕಾರ್ಯಕ್ರಮದಲ್ಲಿ ಐವತ್ತು ರೂಪಾಯಿ ಆಟ, ಡಿಕೆಶಿಗೆ ನೋಟ್ ಕೊಡಿ ಎಂದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆ ಬಗ್ಗೆ ವ್ಯಂಗ್ಯವಾಡಿದ ಡಿಕೆ. ನಲವತ್ತು ಲಕ್ಷಕ್ಕೆ ಕನಿಷ್ಠ ಆರು ಲಕ್ಷ ಕಮಿಷನ್, ಪಾಲಿಕೆ ವಿರುದ್ಧ ಗುತ್ತಿಗೆದಾರರ ಅಲಿಗೇಷನ್, ಕಾಂಟ್ರಾಕ್ಟರ್ ಪತ್ರಕ್ಕೆ ಉತ್ತರಿಸ್ತಾರ ಡಿಸಿಎಂ.
ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲಿನ ಹಲ್ಲೆಗೆ ಸಿಟ್ಟು. ಬೆಂಗಳೂರಿನಲ್ಲಿ ವಾಟಾಳ್ ನಾಗರಾಜ್ ಪ್ರೊಟೆಸ್ಟ್. ಎಂಇಎಸ್ ಬಾವುಟಕ್ಕೆ ಬೆಂಕಿ, ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದ ಖಾಕಿ. ಗೋಲ್ಡ್ ಕೇಸ್ನಲ್ಲಿ ಪೊಲೀಸ್ ನೆರಳು. ರನ್ಯಾರಾವ್ ಮಲತಂದೆಗೂ ಸ್ಮಗ್ಲಿಂಗ್ ಉರುಳು. ಡಿಆರ್ಐ ತನಿಖೆಯಲ್ಲಿ ಸ್ಫೋಟಕ ತಿರುಳು.
ಇಲ್ಲಿ ಯಾರ್ದು ಐವತ್ತೇ ರೂಪಾಯಿ ಇಟ್ಟಿರ್ ನೋಡ್ರಿ ಇಲ್ಲಿ ನನ್ನ ಮುಂದೆ. ನಮ್ಮ ಪಾರ್ಟಿ ಕೊಡೋದಿತ್ತಂದ್ರೆ ಅಲ್ಲಿ ಶಿವಕುಮಾರ್ ಕೊಡ್ರಿ, ಜಾಸ್ತಿ ಕೊಡ್ರಿ. ಇಲ್ಲಿ ಯಾರ್ದು ಐವತ್ತೇ ರೂಪಾಯಿ ಇಟ್ಟಿರ್ ನೋಡಿ.
ಖಾಸಗಿ ಕಾರ್ಯಕ್ರಮದಲ್ಲಿ ಐವತ್ತು ರೂಪಾಯಿ ಆಟ, ಡಿಕೆಶಿಗೆ ನೋಟ್ ಕೊಡಿ ಎಂದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆ ಬಗ್ಗೆ ವ್ಯಂಗ್ಯವಾಡಿದ ಡಿಕೆ. ನಲವತ್ತು ಲಕ್ಷಕ್ಕೆ ಕನಿಷ್ಠ ಆರು ಲಕ್ಷ ಕಮಿಷನ್, ಪಾಲಿಕೆ ವಿರುದ್ಧ ಗುತ್ತಿಗೆದಾರರ ಅಲಿಗೇಷನ್, ಕಾಂಟ್ರಾಕ್ಟರ್ ಪತ್ರಕ್ಕೆ ಉತ್ತರಿಸ್ತಾರ ಡಿಸಿಎಂ. ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲಿನ ಹಲ್ಲೆಗೆ ಸಿಟ್ಟು. ಬೆಂಗಳೂರಿನಲ್ಲಿ ವಾಟಾಳ್ ನಾಗರಾಜ್ ಪ್ರೊಟೆಸ್ಟ್. ಎಂಇಎಸ್ ಬಾವುಟಕ್ಕೆ ಬೆಂಕಿ, ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದ ಖಾಕಿ. ಗೋಲ್ಡ್ ಕೇಸ್ನಲ್ಲಿ ಪೊಲೀಸ್ ನೆರಳು. ರನ್ಯಾರಾವ್ ಮಲತಂದೆಗೂ ಸ್ಮಗ್ಲಿಂಗ್ ಉರುಳು. ಡಿಆರ್ಐ ತನಿಖೆಯಲ್ಲಿ ಸ್ಫೋಟಕ ತಿರುಳು.
ಇಲ್ಲಿ ಯಾರ್ದು ಐವತ್ತೇ ರೂಪಾಯಿ ಇಟ್ಟಿರ್ ನೋಡ್ರಿ ಇಲ್ಲಿ ನನ್ನ ಮುಂದೆ. ನಮ್ಮ ಪಾರ್ಟಿ ಕೊಡೋದಿತ್ತಂದ್ರೆ ಅಲ್ಲಿ ಶಿವಕುಮಾರ್ ಕೊಡ್ರಿ, ಜಾಸ್ತಿ ಕೊಡ್ರಿ. ಇಲ್ಲಿ ಯಾರ್ದು ಐವತ್ತೇ ರೂಪಾಯಿ ಇಟ್ಟಿರ್ ನೋಡಿ.
ಖಾಸಗಿ ಕಾರ್ಯಕ್ರಮದಲ್ಲಿ ಐವತ್ತು ರೂಪಾಯಿ ಆಟ, ಡಿಕೆಶಿಗೆ ನೋಟ್ ಕೊಡಿ ಎಂದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆ ಬಗ್ಗೆ ವ್ಯಂಗ್ಯವಾಡಿದ ಡಿಕೆ. ನಲವತ್ತು ಲಕ್ಷಕ್ಕೆ ಕನಿಷ್ಠ ಆರು ಲಕ್ಷ ಕಮಿಷನ್, ಪಾಲಿಕೆ ವಿರುದ್ಧ ಗುತ್ತಿಗೆದಾರರ ಅಲಿಗೇಷನ್, ಕಾಂಟ್ರಾಕ್ಟರ್ ಪತ್ರಕ್ಕೆ ಉತ್ತರಿಸ್ತಾರ ಡಿಸಿಎಂ. ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲಿನ ಹಲ್ಲೆಗೆ ಸಿಟ್ಟು. ಬೆಂಗಳೂರಿನಲ್ಲಿ ವಾಟಾಳ್ ನಾಗರಾಜ್ ಪ್ರೊಟೆಸ್ಟ್. ಎಂಇಎಸ್ ಬಾವುಟಕ್ಕೆ ಬೆಂಕಿ, ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದ ಖಾಕಿ. ಗೋಲ್ಡ್ ಕೇಸ್ನಲ್ಲಿ ಪೊಲೀಸ್ ನೆರಳು. ರನ್ಯಾರಾವ್ ಮಲತಂದೆಗೂ ಸ್ಮಗ್ಲಿಂಗ್ ಉರುಳು. ಡಿಆರ್ಐ ತನಿಖೆಯಲ್ಲಿ ಸ್ಫೋಟಕ ತಿರುಳು.
ಇಲ್ಲಿ ಯಾರ್ದು ಐವತ್ತೇ ರೂಪಾಯಿ ಇಟ್ಟಿರ್ ನೋಡ್ರಿ ಇಲ್ಲಿ ನನ್ನ ಮುಂದೆ. ನಮ್ಮ ಪಾರ್ಟಿ ಕೊಡೋದಿತ್ತಂದ್ರೆ ಅಲ್ಲಿ ಶಿವಕುಮಾರ್ ಕೊಡ್ರಿ, ಜಾಸ್ತಿ ಕೊಡ್ರಿ. ಇಲ್ಲಿ ಯಾರ್ದು ಐವತ್ತೇ ರೂಪಾಯಿ ಇಟ್ಟಿರ್ ನೋಡಿ.
ಖಾಸಗಿ ಕಾರ್ಯಕ್ರಮದಲ್ಲಿ ಐವತ್ತು ರೂಪಾಯಿ ಆಟ, ಡಿಕೆಶಿಗೆ ನೋಟ್ ಕೊಡಿ ಎಂದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆ ಬಗ್ಗೆ ವ್ಯಂಗ್ಯವಾಡಿದ ಡಿಕೆ.
ನಲವತ್ತು ಲಕ್ಷಕ್ಕೆ ಕನಿಷ್ಠ ಆರು ಲಕ್ಷ ಕಮಿಷನ್, ಪಾಲಿಕೆ ವಿರುದ್ಧ ಗುತ್ತಿಗೆದಾರರ ಅಲಿಗೇಷನ್, ಕಾಂಟ್ರಾಕ್ಟರ್ ಪತ್ರಕ್ಕೆ ಉತ್ತರಿಸ್ತಾರ ಡಿಸಿಎಂ. ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲಿನ ಹಲ್ಲೆಗೆ ಸಿಟ್ಟು, ಬೆಂಗಳೂರಿನಲ್ಲಿ ವಾಟಾಳ್ ನಾಗರಾಜ್ ಪ್ರೊಟೆಸ್ಟ್, ಎಂಇಎಸ್ ಬಾವುಟಕ್ಕೆ ಬೆಂಕಿ, ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದ ಖಾಕಿ. ಗೋಲ್ಡ್ ಕೇಸ್ನಲ್ಲಿ ಪೊಲೀಸ್ ನೆರಳು, ರನ್ಯಾರಾವ್ ಮಲತಂದೆಗೂ ಸ್ಮಗ್ಲಿಂಗ್ ಉರುಳು, ಡಿಆರ್ಐ ತನಿಖೆಯಲ್ಲಿ ಸ್ಫೋಟಕ ತಿರುಳು.
ಇಲ್ಲಿ ಯಾರ್ದು ಐವತ್ತೇ ರೂಪಾಯಿ ಇಟ್ಟಿರ್ ನೋಡ್ರಿ ಇಲ್ಲಿ ನನ್ನ ಮುಂದೆ. ನಮ್ಮ ಪಾರ್ಟಿ ಕೊಡೋದಿತ್ತಂದ್ರೆ ಅಲ್ಲಿ ಶಿವಕುಮಾರ್ ಕೊಡ್ರಿ, ಜಾಸ್ತಿ ಕೊಡ್ರಿ. ಇಲ್ಲಿ ಯಾರ್ದು ಐವತ್ತೇ ರೂಪಾಯಿ ಇಟ್ಟಿರ್ ನೋಡಿ.
ಖಾಸಗಿ ಕಾರ್ಯಕ್ರಮದಲ್ಲಿ ಐವತ್ತು ರೂಪಾಯಿ ಆಟ, ಡಿಕೆಶಿಗೆ ನೋಟ್ ಕೊಡಿ ಎಂದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆ ಬಗ್ಗೆ ವ್ಯಂಗ್ಯವಾಡಿದ ಡಿಕೆ. ನಲವತ್ತು ಲಕ್ಷಕ್ಕೆ ಕನಿಷ್ಠ ಆರು ಲಕ್ಷ ಕಮಿಷನ್, ಪಾಲಿಕೆ ವಿರುದ್ಧ ಗುತ್ತಿಗೆದಾರರ ಅಲಿಗೇಷನ್, ಕಾಂಟ್ರಾಕ್ಟರ್ ಪತ್ರಕ್ಕೆ ಉತ್ತರಿಸ್ತಾರ ಡಿಸಿಎಂ. ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲಿನ ಹಲ್ಲೆಗೆ ಸಿಟ್ಟು, ಬೆಂಗಳೂರಿನಲ್ಲಿ ವಾಟಾಳ್ ನಾಗರಾಜ್ ಪ್ರೊಟೆಸ್ಟ್, ಎಂಇಎಸ್ ಬಾವುಟಕ್ಕೆ ಬೆಂಕಿ, ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದ ಖಾಕಿ. ಗೋಲ್ಡ್ ಕೇಸ್ನಲ್ಲಿ ಪೊಲೀಸ್ ನೆರಳು, ರನ್ಯಾರಾವ್ ಮಲತಂದೆಗೂ ಸ್ಮಗ್ಲಿಂಗ್ ಉರುಳು, ಡಿಆರ್ಐ ತನಿಖೆಯಲ್ಲಿ ಸ್ಫೋಟಕ ತಿರುಳು.
ಇಲ್ಲಿ ಯಾರ್ದು ಐವತ್ತೇ ರೂಪಾಯಿ ಇಟ್ಟಿರ್ ನೋಡ್ರಿ ಇಲ್ಲಿ ನನ್ನ ಮುಂದೆ.